Speaker sir, आपने सही बात बोली कि वोटर लिस्ट क्या सरकार बनाती है।
मैंने नहीं बोला सरकार।
नहीं, आपने बोला क्या, और आपने सही बोला कि सरकार वोटर लिस्ट नहीं बनाती है, मगर पूरे देश में वोटर लिस्ट पर सवाल उठ रहे हैं। हर स्टेट में, हर ऑपोजिशन के स्टेट में, और महाराष्ट्र में black and white voter list पे सवाल उठे हैं। तो पूरा ऑपोजिशन मिलकर सिर्फ ये बोलने दीजिए, पूरा ऑपोजिशन सिर्फ मिलकर ये कह रहा है कि वोटर लिस्ट पे यहां पे एक डिस्कशन हो जाए।
ओके।
आप बनाते नहीं हो, इसको हम एक्सेप्ट कर रहे हैं, आप डिस्कशन तो कीजिए।
ಇವತ್ತಿನ ಲೋಕಸಭಾ ಶೂನ್ಯ ಕಾಲದಲ್ಲಿ ರಾಹುಲ್ ಗಾಂಧಿ ಅವರು ಒಂದು ಪ್ರಮುಖವಾದ ಪ್ರಶ್ನೆಯನ್ನ ಎತ್ತಿದರು. ಈ ಪ್ರಶ್ನೆಯನ್ನು ಈಗಾಗಲೇ ಅವರು ಸಾಕಷ್ಟು ಬಾರಿ ಎತ್ತಿದ್ದಾರೆ. ಆದರೆ ಇವತ್ತು ಅವರು ಎತ್ತಿರ್ತಕ್ಕಂಥ ಪ್ರಶ್ನೆ ಇಡೀ ದೇಶದಲ್ಲಿ ಪ್ರಮುಖ ಚರ್ಚೆ ಆಗ್ಬೇಕಾದಂತಹ ವಿಷಯ. ಅದ್ಯಾವುದು ಅಂತಂದ್ರೆ ವೋಟರ್ ಲಿಸ್ಟ್ ಅನ್ನ ಚುನಾವಣಾ ಆಯೋಗ ಬಿಡುಗಡೆ ಮಾಡಬೇಕು. ಈ ಬಿಡುಗಡೆ ಮಾಡಿದ್ರೆ ಏನಾಗುತ್ತೆ, ಮಾಡ್ಲಿಲ್ಲ ಅಂದ್ರೆ ಏನಾಗುತ್ತೆ ಅನ್ನೋದು ಬಹಳ ಮುಖ್ಯ. ವೋಟರ್ ಲಿಸ್ಟ್ ಬಿಡುಗಡೆ ಮಾಡ್ಲಿಲ್ಲ ಅಂತಂದ್ರೆ ಯಾವುದೇ ಒಂದು ಕ್ಷೇತ್ರದಲ್ಲಿ, ಒಂದು ಲೋಕಸಭಾ ಕ್ಷೇತ್ರ ಆಗಿರ್ಬೋದು, ವಿಧಾನಸಭಾ ಕ್ಷೇತ್ರ ಆಗಿರ್ಬೋದು, ಅಲ್ಲಿ ನಿಮಗೆ ಕ್ಷೇತ್ರವಾರು ವಾರ್ಡ್ವಾರು ಪಟ್ಟಿಗಳನ್ನ ಬಿಡುಗಡೆ ಮಾಡದೇ ಇದ್ರೆ ಒಂದು ವಾರ್ಡಿನಲ್ಲಿ ಎಷ್ಟು ಮತದಾರರಿದ್ದಾರೆ, ಎಷ್ಟು ಸೇರ್ಪಡೆ ಆದ್ರು, ಎಷ್ಟು ಡಿಲೀಷನ್ ಆದ್ರು ಅನ್ನೋದು ಗೊತ್ತಾಗೋದಿಲ್ಲ. ಈ ಗೊತ್ತು ಮಾಡ್ಕೊಳ್ಳೋದಕ್ಕೇನೆ ಈ ಲಿಸ್ಟ್ ಅನ್ನ ಬಿಡುಗಡೆ ಮಾಡ್ತಾರೆ. ರಾಹುಲ್ ಗಾಂಧಿ ಅವರು ಪದೇ ಪದೇ ಈ ಲಿಸ್ಟ್ ಅನ್ನ ಯಾಕೆ ಕೇಳ್ತಾ ಇದ್ದಾರೆ ಅಂತಂದ್ರೆ, ಇದುವರೆಗೂ ದೇಶದಲ್ಲಿ 2018ರಿಂದ ಒಂದು ಚರ್ಚೆ ಬರ್ತಾ ಇದೆ, 2018 14ರಿಂದಲೇ ಬರ್ತಾ ಇದೆ. ಏನು ಅಂತಂದ್ರೆ ವೋಟರ್ ಲಿಸ್ಟ್ ಮ್ಯಾನಿಪುಲೇಷನ್ ಆಗ್ತಾ ಇದೆ. ಅಂದ್ರೆ ಸುಮಾರು 40 ಲಕ್ಷ 70 ಲಕ್ಷ ಮತದಾರರನ್ನ ಒಂದು ಕ್ಷೇತ್ರಕ್ಕೆ ಸೇರಿಸ್ತಾರೆ ಮತ್ತು ಅಷ್ಟೇ ಮತದಾರರನ್ನ ಡಿಲೀಟ್ ಮಾಡ್ತಾರೆ. ಡಿಲೀಟ್ ಆದವ್ರು ಯಾರು, ಸೇರ್ಪಡೆ ಆದವ್ರು ಯಾರು, ಮತ್ತು ಆ ಕ್ಷೇತ್ರದ ಮತದಾರರೇ ಆಗಿರೋದಿಲ್ಲ, ಅವರು ಸೇರ್ಪಡೆ ಆಗಿರ್ತಾರೆ. ಮತ್ತು ಇವರು ಫ್ಲೋಟಿಂಗ್ ಮತದಾರರಾಗಿರ್ತಾರೆ. ಅಂದ್ರೆ ಯಾವ್ಯಾವ ರಾಜ್ಯದಲ್ಲಿ ಚುನಾವಣೆ ನಡೆಯುತ್ತೋ ಆ ರಾಜ್ಯದಲ್ಲಿ ಮತದಾರರ ಪಟ್ಟಿ ಸೇರ್ಪಡೆ ಆಗುತ್ತೆ, ಡಿಲೀಷನ್ ಆಗುತ್ತೆ. ಇದನ್ನ ನಿರಂತರವಾಗಿ ಚುನಾವಣಾ ಆಯೋಗ ಮಾಡ್ಕೊಂಡು ಬರ್ತಾರೆ. ಯಾವುದೇ ಒಂದು ಪಟ್ಟಿ, ಪರಿಷ್ಕೃತ ಪಟ್ಟಿ ಆಗ್ಬೇಕು ಅಂದ್ರೆ ಸುಮಾರು 6 ತಿಂಗಳು ಬೇಕು. ಆದ್ರೆ ಈ ಕೊನೆಯವರೆಗೂ, ಚುನಾವಣೆ ಫಲಿತಾಂಶ ಬರೋವರೆಗೂ ಕೂಡ, ನೋಡಿ ಹೇಳ್ತಾ ಇರೋದನ್ನ ಅರ್ಥ ಮಾಡ್ಕೊಳ್ಳಿ, ಚುನಾವಣೆ ಫಲಿತಾಂಶ ಬರೋವರೆಗೂ ಕೂಡ ಈ ಪಟ್ಟಿ ಪರಿಷ್ಕರಣೆ ಆಗ್ತಾನೆ ಇರುತ್ತೆ.
ಈಗ ರಾಹುಲ್ ಗಾಂಧಿ ಅವರು ಇವತ್ತು ಲೋಕಸಭೆಯಲ್ಲಿ ಕೇಳಿದೇನಂತಂದ್ರೆ, ವೋಟರ್ ಲಿಸ್ಟ್ ನಮಗೆ ಕೊಡಿ, ಯಾಕೆ ಕೊಡಲ್ಲ? ಇದು ನಾನೊಬ್ನೇ ಕೇಳ್ತಾ ಇರೋ ಪ್ರಶ್ನೆ ಅಲ್ಲ, ಇಡೀ ವಿರೋಧ ಪಕ್ಷಗಳ ಒಕ್ಕೂಟ ನಾವು ಕೇಳ್ತಾ ಇದೀವಿ, ಒಂದಾಗಿ ಕೇಳ್ತಾ ಇದೀವಿ. ಎಲ್ಲೆಲ್ಲಿ ವಿರೋಧ ಪಕ್ಷಗಳ ಸರ್ಕಾರಗಳಿದೆಯೋ, ಎಲ್ಲೆಲ್ಲಿ ವಿರೋಧ ಪಕ್ಷಗಳ ರಾಜ್ಯಗಳಿದೆಯೋ ಆ ರಾಜ್ಯಗಳಲ್ಲಿ ನೀವು ವೋಟರ್ ಲಿಸ್ಟ್ ಅನ್ನ ಮ್ಯಾನಿಪುಲೇಟ್ ಮಾಡ್ತಾ ಇದ್ದೀರಾ, ಮ್ಯಾನಿಪುಲೇಟ್ ಮಾಡ್ತಾ ಇದ್ದೀರಾ. ಈ ಮ್ಯಾನಿಪುಲೇಟ್ ಆಗಿರ್ತದಕ್ಕೆ ಸಾಕ್ಷಿಗಳಿದಾವೆ ನಮ್ಮ ಹತ್ರ. ಈಗ ಈ ವೋಟರ್ ಲಿಸ್ಟ್ ನ ಸರ್ಕಾರ ಮಾಡಲ್ಲ ನಿಜ, ಆದ್ರೆ ವೋಟರ್ ಲಿಸ್ಟ್ ಮಾಡೋರು ಯಾರು? ಚುನಾವಣಾ ಆಯೋಗ. ಚುನಾವಣಾ ಆಯೋಗಕ್ಕೆ ನಾವು ಪ್ರಶ್ನೆಯನ್ನು ಕೇಳಲಾಗಿದೆ, ನೀವು ಇದನ್ನ ಚರ್ಚೆಗೆ ತಗೊಬನ್ನಿ ಅಂತ ಹೇಳಿ ಲೋಕಸಭೆಯ ಶೂನ್ಯ ಕಾಲದಲ್ಲಿ ಈ ಒಂದು ಪ್ರಶ್ನೆ ಎತ್ತಿದ್ರೆ ಏನೋ, government does not make voter list but we demand a discussion on the issue, Congress leader said. The voter list are being questioned across the country. Questions have been raised by opposition in the one voice in every state, including Maharashtra, Rahul Gandhi said. Maharashtra ಸೇರಿದಂತೆ ವೋಟರ್ ಲಿಸ್ಟ್ ಮ್ಯಾನಿಪುಲೇಟ್ ಆಗಿದೆ, ಆ ಲಿಸ್ಟ್ ಬಿಡುಗಡೆ ಮಾಡಿ. ಈಗಾಗಲೇ ತೃಣಮೂಲ ಕಾಂಗ್ರೆಸ್ನವರು ಮತ್ತೆ ಎಪಿಕ್ ಕಾರ್ಡ್ ಬಗ್ಗೆ ಪ್ರಶ್ನೆ ಎತ್ತಿದ್ರು. ಏನೋ ಅಲ್ಲಿ Chief Minister Mamata Banerjee pointed out that voters with same EPIC card, electoral photo identity card numbers are present in Murshidabad and Burdwan parliamentary constituencies and in Haryana also. ಹರಿಯಾಣದ ಮತದಾರರೇ ಈಗ ಪಶ್ಚಿಮ ಬಂಗಾಳಕ್ಕೆ ಬಂದಿದ್ದಾರೆ, ಅವರ ವೋಟರ್ ಲಿಸ್ಟ್ ಇದೆ. ಹರಿಯಾಣದ ಮತದಾರರ ವೋಟರ್ ಐಡಿ ಕಾರ್ಡ್ಗಳು ಮುರ್ಷಿದಾಬಾದ್, ಕೋಲ್ಕತ್ತಾದ ಮುರ್ಷಿದಾಬಾದ್ ಅಲ್ಲಿ ಪತ್ತೆಯಾಗಿದೆ. ಅಂದ್ರೆ ಇದು ಫ್ಲೋಟ್, ಇದನ್ನೇ ಹೇಳಿದ್ದು ನಿಮ್ಗೆ, ಫ್ಲೋಟಿಂಗ್ ಆಗ್ತಾ ಇರುತ್ತೆ. ಎಲ್ಲೇ ರಾಜ್ಯ ಚುನಾವಣೆ ನಡೀತಾ ಅಲ್ಲೆಲ್ಲ ಫ್ಲೋಟಿಂಗ್ ಆಗ್ತಾ ಇರುತ್ತೆ. ಅಂದ್ರೆ ಫೇಕ್ ಐಡೆಂಟಿಟಿ ಕಾರ್ಡ್ಗಳು, fake voter list and fake ಮತದಾರರು. ಈ ಫೇಕ್ ಮತದಾರನ ಇಟ್ಕೊಂಡು ಬಿಜೆಪಿ ಚುನಾವಣೆಯನ್ನ ಗೆಲ್ತಾ ಇದೆ. ಸುಬ್ರತಾ ರಾಯ್ ಇದನ್ನೇ ಹೇಳಿದ್ರು. ಇದನ್ನ ಹೇಳಿ ಕನ್ಸರ್ನ್ಸ್ ವೋಟರ್ ಲಿಸ್ಟ್ ಬಗ್ಗೆ ಕೂಡ ಹೇಳಿದ್ರು. There are some serious flaws. This has been pointed out with respect to Maharashtra, which had inflated voter list. This was pointed out in Haryana. There are now trying to jump into West Bengal and Assam, where elections due to next year. ಈಗ ಇದು ಅಲ್ಲಿಗೆ ಅಲ್ಲಿಂದ ಇಲ್ಲಿ ಇಲ್ಲಿಂದ ಬರ್ತಾ ಇದೆ. ಇದು ನೀವು ಈಗ ಚರ್ಚೆ ಕೊಡ್ಬೇಕಂತ. ಲೋಕಸಭೆಯಲ್ಲಿ ಚರ್ಚೆ ಆದ್ರೆ ಏನ್ ಪ್ರಯೋಜನ? ಯಾಕೆ ಇಲ್ಲಿ ಕೇಳ್ತಾ ಇದ್ದಾರೆ? ಇದುವರೆಗೂ ಪಾರ್ಲಿಮೆಂಟಿನ ಆಚೆ ಪ್ರಶ್ನೆ ಕೇಳ್ತಾ ಇದ್ರು, ಪ್ರೆಸ್ ಮೀಟ್ ಮಾಡ್ತಾ ಇದ್ರು. ಈಗ ರಾಹುಲ್ ಗಾಂಧಿ ನೇರವಾಗಿ ವಿರೋಧ ಪಕ್ಷದ ನಾಯಕರಾಗಿ ಈ ಚರ್ಚೆನ ಕೈಗೆತ್ತಿಕೊಳ್ತಾರೆ. My dear friend, my dear friend, my dear friend Donald Trump ಹೇಳ್ತಾ ಇದ್ದಾರೆ, ಭಾರತದಲ್ಲಿ ಇವಿಎಂ ನ ಬಳಸಿ ಚುನಾವಣೆ ಮಾಡ್ಲಾಗ್ತದೆ, ಇವಿಎಂ ನ ಬಳಸಿ ಮ್ಯಾನಿಪುಲೇಟ್ ಮಾಡಬಹುದು, ಇವಿಎಂ ಒಳ್ಳೇದಲ್ಲ, ಚುನಾವಣೆಗೆ ಮ್ಯಾನಿಪುಲೇಟ್ ಆಗುತ್ತೆ, ಚುನಾವಣೆ ನಡ್ಸಕ್ಕಲ್ಲ, ಇದು ಒಳ್ಳೇದಲ್ಲ. ಇದು ನೀವು ವೋಟರ್ ಲಿಸ್ಟ್, ವೋಟರ್ನ ಈ ಬ್ಯಾಲೆಟ್ ವೋಟರ್ ಮಾಡಿದ್ರೆ 5,000 ಮತಗಟ್ಟೆಗಳನ್ನ ಜೋಡಿಸಿದ್ರೆ ಅದ್ರಲ್ಲಿ ನೀವು ಯಾವಾಗ ಬೇಕಾದ್ರೂ ಎಣಿಕೆ ಮಾಡ್ಬೋದು, ಯಾವಾಗ ಬೇಕಾದ್ರೂ ಚೆಕ್ ಮಾಡ್ಬೋದು. ಆದ್ರೆ ಇವಿಎಂ ನ ಬಳಸಿದ್ರೆ ನಾವು ಎರೇಸ್ ಮಾಡ್ಬಿಟ್ಟಿದೀವಿ, ಡೇಟಾ ಎರೇಸ್ ಮಾಡ್ಬಿಟ್ಟಿದೀವಿ ಅಂತ ಕೂಡ ನಾವು ಹೇಳ್ತೀವಿ. ಹೀಗೆ ಸಾಕಷ್ಟು ಒಂದು ಸಬೂಬನ್ನು ಕೊಡೋಕೆ ಸಾಧ್ಯ ಇದೆ. ಇದನ್ನೇ ಡೊನಾಲ್ಡ್ ಟ್ರಂಪ್ ಹೇಳಿದ್ದು, EVM ನ ಬಳಸಿ ಭಾರತದಲ್ಲಿ ಚುನಾವಣೆ ಮ್ಯಾನಿಪುಲೇಟ್ ಮಾಡ್ಲಾಗ್ತಾ ಇದೆ. ಇದು ಎಲ್ಲದಕ್ಕಿಂತ ಮುಂಚೆ, ಲೋಕಸಭಾ ಚುನಾವಣೆ ನಡೆಯೋದಕ್ಕೆ ಮುಂಚೆನೆ my dear friend ನ ಡಿಯರ್ ಫ್ರೆಂಡ್ ಎಲಾನ್ ಮಸ್ಕ್ ಕೂಡ ಹೇಳಿದ್ರು, ನಾನು ಟೆಕ್ ಜೈಂಟ್, ಟೆಕ್ ಎಕ್ಸ್ಪರ್ಟ್, ನಾನು ಹೇಳ್ತಾ ಇದ್ದೀನಿ, EVM manipulate ಮಾಡಬಹುದು, EVM very very dangerous to democracy ಅಂತ ಹೇಳಿದ್ರು. ಆದ್ರೆ ಮೋದಿ ಸರ್ಕಾರದ ಚಂದ್ರಶೇಖರ್, ಸಚಿವ ಚಂದ್ರಶೇಖರ್ ಸೇರಿದಂತೆ ಹಲವಾರು ಬಿಜೆಪಿ ನಾಯಕರು ಡೊನಾಲ್ಡ್ ಟ್ರಂಪ್ ಮೇಲೆ ಮುಗಿಬಿದ್ರು. ಡೊನಾಲ್ಡ್ ಟ್ರಂಪ್ಗೆ, ಸಾರಿ, ಎಲಾನ್ ಮಸ್ಕ್ ಟ್ರಂಪ್ ಮುಗಿಬಿದ್ರು. ಎಲಾನ್ ಮಸ್ಕ್ ಮೇಲೆ ದೊಡ್ಡ ಘನಘೋರ ಯುದ್ಧವನ್ನೇ ಮಾಡಿದ್ರು ಟ್ವಿಟರ್ ನಲ್ಲಿ. ಆದ್ರೂ ಎಲಾನ್ ಮಸ್ಕ್ ಅವರು ಉತ್ತರ ಕೊಡ್ತಾನೆ ಹೋದ್ರು. ಈಗ ಡೊನಾಲ್ಡ್ ಟ್ರಂಪ್ ನೇರವಾಗಿ ಹೇಳ್ತಾ ಇದ್ದಾರೆ, EVM dangerous to election, dangerous to democracy, it can be manipulated, EVMs are not for election, ಕಂಪ್ಯೂಟರ್ಗಳು ಒಳ್ಳೇದಲ್ಲ ಅಂತ ಹೇಳ್ತಾರೆ. ಯಾರಿಗೆ ಹೇಳ್ತಾ ಇದ್ದಾರೆ ಇದು? ಇದನ್ನ ಅರ್ಥ ಮಾಡ್ಕೋಬೇಕು. ಭಾರತದ ಅಂಧಭಕ್ತರು, ಭಾರತದಲ್ಲಿ ಇರ್ತಕ್ಕಂಥ ಅಂಧಭಕ್ತರು ಈ ಹೇಗಿದೆ ಅಂಧಭಕ್ತರ ಗತಿ ಅಂತಂದ್ರೆ, ರಾಜ್ ಠಾಕ್ರೆ ಮಹಾರಾಷ್ಟ್ರದ ಬಾಳ್ ಠಾಕ್ರೆಯ ಸುಪುತ್ರ. ಅಲ್ಲಿ ಅವ್ರು ಹೇಳ್ತಾರೆ, ನಾನು ಗಂಗೆ ನೀರು ತಂದ್ಕೊಟ್ರು ಯಾರೋ, ನಾನು ಅದನ್ನ ಮುಟ್ಲೂ ಇಲ್ಲ ಅಂತ ಹೇಳಿ. ಅದಕ್ಕೆ ಬಿಜೆಪಿ ಹೇಳ್ತಾರೆ, ಅವನು ದೇಶದ್ರೋಹಿ ಅವನು. ಯಾವ ನದಿಯ ನೀರನ್ನ ಕಲುಷಿತ ಆಗಿದೆ, ಅದು ಸ್ನಾನ ಕುಡಿಯೋದಕ್ಕೆಲ್ಲ, ಸ್ನಾನ ಮಾಡೋದಕ್ಕೆ ಯೋಗ್ಯ ಅಲ್ಲ ಅಂತ ಹೇಳಿ NGT, national green tribunal ವರದಿಯನ್ನ ಕೊಡ್ತೋ, ಪೊಲ್ಯೂಷನ್ ಬೋರ್ಡ್ ಕಂಟ್ರೋಲ್ ವರದಿಯನ್ನ ಕೊಡ್ತೋ, ಯಾವ ನದಿಯಲ್ಲಿ ಮುಳುಗಿ ಜನ ಬಂದು ಇವತ್ತಿಗೂ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದಾರೆ. ಅವ್ರಿಗೆ ಚರ್ಮದ ಕಾಯಿಲೆ ಬರ್ತಾ ಇದೆ, ಚಳಿ ಜ್ವರ ಬಂದಿದೆ. ಆಂಧ್ರ ಪ್ರದೇಶದ ಪವನ್ ಕಲ್ಯಾಣ್, ಕರ್ನಾಟಕದ ಸಿನಿಮಾ ನಿರ್ದೇಶಕ ರಾಜೇಂದ್ರ ಸಿಂಗ್ ಬಾಬು, ನಾನು ಕಣ್ಣಿಗೆ ನೋಡಿದ್ದು ರಾಜೇಂದ್ರ ಸಿಂಗ್ ಬಾಬು. ನಾನು ಫೋನ್ ಮಾಡಿದ್ದೆ ಅವ್ರಿಗೆ, ಚಿತ್ರನಗರಿಗೆ ದುಡ್ಡು ಕೊಡ್ತಾ ಇದ್ದೆ CM, ಏನಂತೀರಾ ಅಂತ ಅಂದ್ಬಿಟ್ಟು. ನಾನು ಬಹಳ ಧನ್ಯವಾದ ಹೇಳ್ತೀನಿ, ಯಾಕೆ ನೀವು ಬಂದಿಲ್ಲ ಪ್ರೋಗ್ರಾಮ್ಗೆ, ನೀವು ಸಿನಿಮೋತ್ಸವಕ್ಕೆ ಯಾಕೆ ಬಂದೆ ಅಂದ್ರೆ, ನಂಗೆ ಜ್ವರ ಬಂದ್ಬಿಟ್ಟಿದೆ, ನಂಗೆ ಇನ್ಫೆಕ್ಷನ್ ಆಗ್ಬಿಟ್ಟಿದೆ. ಯಾಕೆ ಇನ್ಫೆಕ್ಷನ್ ಆಗಿದೆ ನಂಗೆ ಅರ್ಥ ಆಗಿಲ್ಲ. ಆದ್ರೆ ಅವ್ರ ಪ್ರೊಫೈಲ್ ಚೆಕ್ ಮಾಡಿದೆ ನಾನು ರಾಜೇಂದ್ರ ಸಿಂಗ್ ಬಾಬು. ಅಲ್ಲಿ ಅವರು ಅಲ್ಲಿ ಎಂತದದು ಪುಣ್ಯ ಸ್ನಾನ ಮಾಡ್ತಾ ಇದ್ದಾರೆ. ಸೊ ಅಲ್ಲಿ ಗೊತ್ತಾಯ್ತು ನನಗೆ ಇವರು ಯಾಕೆ ಇವ್ರಿಗೆ ಇನ್ಫೆಕ್ಷನ್ ಆಯ್ತು. ಈ ಇನ್ಫೆಕ್ಷನ್ ಆಗಿದ್ದನ್ನ ಆ ನೀರು ಕಲುಷಿತ ಆಗಿದೆ ಅಂತ ಹೇಳ್ರೆ ನೀವು ಹಿಂದೂ ವಿರೋಧಿಗಳು, ಹಿಂದೂ ವಿರೋಧಿಗಳು. ಕೊಚ್ಚೆ ನೀರಲ್ಲಿ ಉರುಳಾಡೋದು ಯಾರು ಗೊತ್ತಲ್ಲ, ಕೊಚ್ಚೆ ನೀರು ಅದು ಒಳ್ಳೇದಲ್ಲ ಅಂತ ಹೇಳಿದ್ರೆ ನೀವು ಹಿಂದೂ ವಿರೋಧಿಗಳು. ಹೇಗೆ? ಇದು ಅಂಧಶ್ರದ್ಧೆ ಅಲ್ವಾ? ಇದು ಅಂಧಭಕ್ತಿ ಅಲ್ವಾ? ಈ ರೀತಿಯ ಅಂಧಶ್ರದ್ಧೆ ಅಂಧಭಕ್ತಿಗಳು ಇಟ್ಕೊಂಡೇ ಅಲ್ವಾ ಇವತ್ತು ನಮ್ಮ ದೇಶನ ಅಧಃಪತನ ಕರ್ಕೊಂಡು ಹೋಗ್ತಾ ಇರೋದು. ಡೊನಾಲ್ಡ್ ಟ್ರಂಪ್ ಬೇಕಾದಂಗ್ ಮಾತಾಡ್ತಾ ಇದ್ದಾರೆ, ಭಾರತವನ್ನ ಮಂಡಿಯೂರಿ ಬಗ್ಸಿದೀನಿ ಅಂತ ಹೇಳ್ತಾ ಇದ್ದಾರೆ.
ಅಮೆರಿಕಾದಲ್ಲಿ ನಿಂತ್ಕೊಂಡು ಹೇಳ್ತಾ ಇದಾರೆ EVM dangerous ಅಂತ ಹೇಳ್ತಾ ಇದಾರೆ. ನಮ್ಗೆ ಯಾರಿಗೂ ಅರ್ಥ ಆಗ್ತಾ ಇಲ್ಲ, ನಾವ್ಯಾರು ಮಾತಾಡ್ತಾ ಇಲ್ಲ. ಸುಪ್ರೀಂ ಕೋರ್ಟ್ ಹೇಳುತ್ತೆ ಎಲ್ಲ ಸರಿಯಾಗಿದೆ, ಎಲ್ಲ ಸರಿಯಾಗಿದೆ. ಅಂಧ ಭಕ್ತರು ಹೇಳ್ತಾರೆ ಎಲ್ಲ ಸರಿಯಾಗಿದೆ, ಸರಿಯಾಗಿದೆ. ಆದ್ರೆ 30-40 ಲಕ್ಷ ವೋಟರ್ಸ್ ಯಾಕೆ ಹರಿಯಾಣದಿಂದ ಪಂಜಾಬ್ಗೆ, ಪಂಜಾಬಿಂದ ಮಹಾರಾಷ್ಟ್ರಕ್ಕೆ, ಮಹಾರಾಷ್ಟ್ರದಿಂದ ಡೆಲ್ಲಿಗೆ, ಡೆಲ್ಲಿಯಿಂದ ಈಗ ಪಶ್ಚಿಮ ಬಂಗಾಳಕ್ಕೆ, ಪಶ್ಚಿಮ ಬಂಗಾಳದಿಂದ ಬಿಹಾರಕ್ಕೆ ಯಾಕೆ ಈ ವೋಟರ್ ಲಿಸ್ಟ್ ಟ್ರಾನ್ಸ್ಫರ್ ಆಗ್ತಾ ಇರುತ್ತೆ? ಯಾಕೆ ಈ ಫೇಕ್ ಐಡಿಗಳು ಟ್ರಾನ್ಸ್ಫರ್ ಆಗ್ತಾ ಇರ್ತವೆ? ಇಷ್ಟೆಲ್ಲ ಹೇಳಿದ ವಿರೋಧ ಪಕ್ಷಗಳು ಇವತ್ತು ಚರ್ಚೆ, ಸಂಸತ್ತಲ್ಲಿ ಚರ್ಚೆ ಮಾಡ್ತಾ ಇದ್ದಾರೆ. ನಿಜ, ನಾನು ಗಾಂಧಿ ಅನುಯಾಯಿ. ನಾನು ಯಾರ್ಯಾವ ದೇಶದಲ್ಲಿ ಗಾಂಧಿ ಅನುಯಾಯಿ ಇದಾರೆ ಇಲ್ವೋ ಗೊತ್ತಿಲ್ಲ, ನಾನಂತೂ ಪಕ್ಕಾ ಗಾಂಧಿ ಅನುಯಾಯಿ. ಗಾಂಧಿ ಒಂದೇ ಹೇಳೋದು, ನಿಮಗೆ ಸರ್ಕಾರ ನಿಮ್ ವಿರುದ್ಧ ಅನ್ಯಾಯ ಮಾಡ್ತಾ ಇದೆ ಅಂತಂದ್ರೆ, ಒಂದು ವ್ಯವಸ್ಥೆ ನಿಮ್ಮ ಅನ್ಯಾಯ ಮಾಡ್ತಾ ಇದೆ ಅಂತಂದ್ರೆ, ನೀವು ಆ ವ್ಯವಸ್ಥೆ ವಿರುದ್ಧ ನಿಂತ್ಕೊಳ್ಳಿ, ಆ ವ್ಯವಸ್ಥೆ ವಿರುದ್ಧ ಮಾತನಾಡ್ಬೇಕು. ಮತ್ತು ಸರ್ಕಾರ ಹೆಚ್ಚು ತೆರಿಗೆ ಹಾಕ್ತದೆ. ಉಪ್ಪಿಗೆ ಬ್ರಿಟಿಷ್ ಸರ್ಕಾರ ತೆರಿಗೆ ಹಾಕ್ತದೆ. ಏನ್ ಮಾಡಿದ್ರು ಮಹಾತ್ಮ ಗಾಂಧೀಜಿ? ಉಪ್ಪಿನ ಸತ್ಯಾಗ್ರಹ ಮಾಡಿದ್ರು. ಅಂದ್ರೆ ಸಮುದ್ರದ ತೀರಕ್ಕೆ ಹೋಗಿ ಉಪ್ಪನ್ನ ತೆಗೆದು ಅವರೇ ಅದನ್ನು ಮಣ್ಣು ತೆಗೆದು ಉಪ್ಪನ್ನ ಮಾಡಿದ್ರು. ನಾವು ಟ್ಯಾಕ್ಸ್ ಕಟ್ಟಲ್ಲ ಅಂತ ಹೇಳಿ. ಆದ್ರೆ ನಾವು ಈ ಮೋದಿ ಸರ್ಕಾರ ಬ್ರಿಟಿಷ್ ಸರ್ಕಾರಕ್ಕಿಂತ ಅತಿ ಹೆಚ್ಚಾಗಿ ಟ್ಯಾಕ್ಸ್ ಹಾಕ್ತಾ ಇದೆ. ನಾವು ಟ್ಯಾಕ್ಸ್ ಕಟ್ತಾನೆ ಇದೀವಿ, ಕಟ್ತಾನೆ ಇದೀವಿ, ಕಟ್ತಾನೆ ಇದೀವಿ. ಇಂಟರ್ನ್ಯಾಷನಲ್ ಮಾರ್ಕೆಟ್ ಕ್ರೂಡ್ ಆಯಿಲ್ ಕಮ್ಮಿ ಆಗಿದೆ. ಈ ಸರ್ಕಾರ ಆಯಿಲ್ ರೇಟ್ ಕಮ್ಮಿ ಮಾಡ್ತಾನೆ ಇಲ್ಲ. ಕಟ್ತಾನೆ ಇದೀವಿ, ಕಟ್ತಾನೆ ಇದೀವಿ, ಕೇಳೋರೇ ಇಲ್ಲ ನಾವು, ಯಾರಿಗೂ ಗೊತ್ತಿಲ್ಲ. ಒಪೆಕ್ ಈಗ ಕಮ್ಮಿ ಮಾಡಿದ ಅಂತ ಹೇಳ್ತಾ ಇದೆ, ಆದ್ರೆ ನಾವು ಅದನ್ನು ದುಡ್ಡು ಕಟ್ತಾನೆ ಇದೀವಿ, ಕೇಳೋದೇ ಇಲ್ಲ. ಇದು ನಮ್ಮ ದೇಶದ ಸ್ಥಿತಿ. ರಾಹುಲ್ ಗಾಂಧಿ ಆಗ್ಲಿ, ವಿರೋಧ ಪಕ್ಷ ನಾಯಕರಾಗ್ಲಿ, ವೋಟರ್ ಲಿಸ್ಟ್ ಕದೀತಾ ಇದ್ದಾರೆ, ಡೂಪ್ಲಿಕೇಟ್ ವೋಟರ್ಸ್ ನ ಸೃಷ್ಟಿ ಮಾಡ್ಕೊಂಡು ಚುನಾವಣೆ ಗೆಲ್ತಾ ಇದ್ದಾರೆ. ಈ ರೀತಿ ವೋಟರ್ ಲಿಸ್ಟ್ ಮ್ಯಾನಿಪುಲೇಟ್ ಮಾಡ್ತಾ ಇದ್ರೆ, ವೋಟರ್ ಮತ್ತೆ ಡೂಪ್ಲಿಕೇಟ್ ID card create ಮಾಡಿ ವೋಟರ್ಸ್ ನ ಬೇರೆ ರಾಜ್ಯದನ್ನ ಇನ್ನೊಂದು ರಾಜ್ಯಕ್ಕೆ ಕರ್ಕೊಂಡ್ಬಂದು ವೋಟ್ ಮಾಡದೇ ಇದ್ರೆ ಇವತ್ತು ಈ ಸರ್ಕಾರ ಬರ್ತಿರ್ಲಿಲ್ಲ. ಇದೇ ಕಾರಣಕ್ಕೋಸ್ಕರನೇ ಎಲ್ಲ ಒತ್ತಾಯ ಮಾಡ್ತಾರೆ. ಇವ್ರು ಒತ್ತಾಯ ಮಾಡೋ ಬದಲು ಚರ್ಚೆ ಮಾಡಿದ್ರು. ನನ್ನ ಸಲಹೆ, ಗಾಂಧಿಯ ಸಲಹೆ ಏನ್ ತಗೋಬೇಕು ಅಂತಂದ್ರೆ, ನನ್ನ ಸಲಹೆ ಅಂದ್ರೆ ಗಾಂಧಿಯ ಸಲಹೆ ನಾನ್ ಕೋಆಪರೇಷನ್. ನಾನ್ ಕೋಆಪರೇಷನ್ ಅಂದ್ರೆ ಅಸಹಕಾರ ಚಳುವಳಿ ಅಂಡ್ ಡಿಸ್ಒಬಿಡಿಯನ್ಸ್. ನಾವು ಸರ್ಕಾರಕ್ಕೆ ಗೌರವ ಕೊಡಲ್ಲ. ಯಾವುದಕ್ಕೆ? ಅವ್ರು ಮಾಡೋ ಅಕ್ರಮಗಳಿಗೆ, ಅವ್ರು ಮಾಡೋ ಅನಾಚಾರಗಳಿಗೆ, ಅವ್ರು ಮಾಡೋ ಸುಲಿಗೆಗಳಿಗೆ ನಾವು ಬೆಂಬಲ ಕೊಡಲ್ಲ ಅಂತ. ಚುನಾವಣಾ ಆಯೋಗಕ್ಕೆ, ಚುನಾವಣಾ ಆಯೋಗ ಸರ್ವಾಧಿಕಾರದ ಸಂಸ್ಥೆಗೆ, ಚುನಾವಣಾ ಆಯೋಗ ಆಯುಕ್ತರು ದೇವರೇ, ನಾಳೆಯಿಂದನೇ ಸಂಸತ್ತಲ್ಲಿ ಚರ್ಚೆ ಮಾಡಬೇಕು, ಅಥವಾ ಸಂಸತ್ತಲ್ಲೇ ನೀವು ಮಾಡಿ, ಅದನ್ನೇ ಮಾಡಿ, ಬೇರೆ ಚರ್ಚೆ ಮಾಡಬೇಡಿ. ನೀವು ವೋಟರ್ ಲಿಸ್ಟ್ ಕೊಡೋವರೆಗೂ. ಈಗ ಸಂಸತ್ತಲ್ಲಿ ಚರ್ಚೆ ಮಾಡ್ರೆ ಏನ್ ಹೇಳ್ತಾರೆ ಸರ್ಕಾರ? ನಾವು ವೋಟರ್ ಲಿಸ್ಟ್ ಮಾಡಲ್ಲ ರೀ, ನಮ್ಗೆ ಯಾಕೆ ಕೇಳ್ತೀರಾ ಅಂತ ಹೇಳ್ತಾರೆ. ಹಾಗಾದ್ರೆ ವೋಟರ್ ಲಿಸ್ಟ್ ಮಾಡೋರು ಯಾರು? ಚುನಾವಣಾ ಆಯೋಗ. ಚುನಾವಣಾ ಆಯೋಗದ ಮುಂದೆ ಕೇಳಿದ್ರೆ ಏನ್ ಹೇಳ್ತಾರೆ? ನಾವೆಲ್ಲ ಸರಿಯಾಗಿದೆ ಅಂತ. ಚುನಾವಣಾ ಆಯೋಗ ನಾಳೆಯಿಂದ ಕೆಲಸ ಮಾಡಬಾರ್ದು, ಅವ್ರು ಚುನಾವಣೆ ನಡೆಸಬಾರ್ದು. ಎಲ್ಲಿವರೆಗೂ ಚುನಾವಣೆ ನಡೆಸಬಾರ್ದು? ಎಲ್ಲಿವರೆಗೂ ಅವರು ವೋಟರ್ ಲಿಸ್ಟ್ ನ ಬಿಡುಗಡೆ ಮಾಡೋದಿಲ್ವೋ, ಎಲ್ಲಿವರೆಗೂ ಅವರು ಫೇಕ್ ಐಡಿ ಕಾರ್ಡ್ಗಳಿಗೆ ಉತ್ತರ ಕೊಡೋದಿಲ್ವೋ, ಎಲ್ಲಿವರೆಗೂ ಅವ್ರಿಗೂ CCTV ಫುಟೇಜ್ಗಳನ್ನ, ಎಲ್ಲ ಡಿಜಿಟಲ್ ದಾಖಲೆಗಳನ್ನ ಕೊಡೋದಿಲ್ವೋ, ಅಲ್ಲಿವರೆಗೂ ಈ ಚುನಾವಣಾ ಆಯೋಗ ಕೆಲಸ ಮಾಡಬಾರ್ದು. ನರೇಂದ್ರ ಮೋದಿ ಅವರ ಫೇಕ್ ಡಿಗ್ರಿ, ಫೇಕು ಮೋದಿಯ ಡಿಗ್ರಿ ಬಗ್ಗೆ ಕೇಳಿದ್ರು. ಈ ಫೇಕು ಮೋದಿ ಏನ್ ಮಾಡಿದ್ದು ಗೊತ್ತಲ್ಲ ನಿಮಗೆ? ಇನ್ ಮುಂದೆ ಈ ದೇಶದಲ್ಲಿ ಯಾರು ಯಾವ ವ್ಯಕ್ತಿಯ ವೈಯಕ್ತಿಕ ವಿವರವನ್ನ ಕೇಳಬಾರದು. Is not Hitler? ಇವನ್ ಹಿಟ್ಲರ್ ಅಲ್ವಾ? ಇವನ್ ಸರ್ವಾಧಿಕಾರಿ ಅಲ್ವಾ? ಇವನ್ ಡಿಗ್ರಿ ಫೇಕ್, ಇವನು ಫೇಕು ಡಿಗ್ರಿ ಇವನು ಅಂತ ಹೇಳಿದ್ರೆ RTIನೇ ತೆಗೆದಾಕ್ಬಿಡ್ತೀನಿ ನಾನು. ಇದು ಪ್ರತಿಯೊಬ್ಬ ಸರ್ವಾಧಿಕಾರಿ ಮಾಡ್ತಾ ಇರ್ತಕ್ಕಂಥ ಒಂದು ಅತಿ ದೊಡ್ಡ ದಾಂಧಲೆ. ಈ ದಾಂಧಲೆಯನ್ನ ತಡಿಬೇಕು. RTI ಕಾರ್ಯಕರ್ತರು ಬಹಾನ್ ಕೆಲಸ ಮಾಡ್ತೀವಿ, ಹಾಗೆ ಮಾಡ್ತೀವಿ ಅಂತ ಹೇಳಿ ಇಡೀ ದೇಶದ RTI ಕಾರ್ಯಕರ್ತರು ಯಾಕೆ ಇದ್ರ ಬಗ್ಗೆ ದನಿ ಎತ್ತುತ್ತಾ ಇಲ್ಲ? ಯಾಕೆ ದನಿ ಎತ್ತುತ್ತಾ ಇಲ್ಲ? ಯಾಕೆ ಮಾತಾಡ್ತಾ ಇಲ್ಲ? RTI ಅನ್ನ ಕೊಲೆ ಮಾಡ್ತಾ ಇದ್ದಾರೆ ಯಾರು? ಸ್ವತಃ ಮೋದಿ. ಚುನಾವಣಾ ಆಯೋಗವನ್ನ ಕೊಲ್ತಾ ಇದ್ದಾರೆ ಯಾರು? ಸ್ವತಃ ಮೋದಿ. ED, IT, CBIಗಳನ್ನ ಸಾಕು ನಾಯಿಗಳಂತೆ ಬಳಸ್ಕೊಳ್ತಾ ಇದ್ದಾರೆ ಯಾರು? ನರೇಂದ್ರ ಮೋದಿ. ಇಷ್ಟೆಲ್ಲ ಮಾಡ್ತಾ ಇದ್ದಾರೆ ಯಾಕೆ? ಯಾಕೆ ಅಂದ್ರೆ ಅವರನ್ನ ಯಾರು ಪ್ರಶ್ನೆ ಮಾಡ, ಯಾರು ಪ್ರಶ್ನೆ ಮಾಡದ ವ್ಯಕ್ತಿ ಅಂದ್ರೆ ಯಾರು? ಸರ್ವಾಧಿಕಾರಿ. ಆ ಸರ್ವಾಧಿಕಾರಿ ಯಾರು? Narendra Modi. One man, one party, one nation, one leader, one culture, one country, one party, one election, ಆಮೇಲೆ ನೋ ಎಲೆಕ್ಷನ್. ಇದು ಇವ್ರ ಅಜೆಂಡಾ. ಈ ಅಜೆಂಡಾನ ಜನ ಮಾತನಾಡಬಾರ್ದು ಅಂದ್ರೆ ಜನಕ್ಕೆ ತಿಂಗಳಿಗೆ 40,000 ರೂಪಾಯಿ ಕೊಟ್ಟು, ಬುದ್ಧಿವಂತರಾದ್ರೆ 40,000 ರೂಪಾಯಿ. ಅವ್ರ ಏನ್ ಕೆಲಸ ಅಂದ್ರೆ ಫೇಸ್ಬುಕ್ ಅಲ್ಲಿ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಬರೆಯೋದು. ವಾಟ್ಸಪ್ ಯೂನಿವರ್ಸಿಟಿ ಅವ್ರು ಕೊಟ್ಟ ಇತಿಹಾಸನ ಫೇಕು ಡಿಗ್ರಿ ಹೋಲ್ಡರ್ ಕೊಟ್ಟಿರ್ತಕ್ಕಂಥ ಫೇಕು ಹಿಸ್ಟ್ರಿಯನ್ನ ಎಲ್ಲರಿಗೂ ಹಂಚೋದು.
ಜೈ ಶ್ರೀರಾಮ್ ಅಂತ ಹೇಳೋದು, ಪ್ರಶ್ನೆ ಮಾಡ್ದವನ ಹಿಂದೂ ವಿರೋಧಿಗಳು ಅಂತ ಹೇಳೋದು, ಪ್ರಶ್ನೆ ಮಾಡ್ದ ಧರ್ಮ ವಿರೋಧಿಗಳು ಅಂತ ಹೇಳೋದು. ಇವತ್ತು ನಮ್ಮ ದೇಶದ ಕೆಲಸ. ಚೆನ್ನ ವಾಟ್ಸಪ್ ಯೂನಿವರ್ಸಿಟಿಲಿ, ಟ್ವಿಟರ್ ಅಲ್ಲಿ ಬರೆಯೋರಿಗೆ 40,000 ರೂಪಾಯಿ, ಕೆಂಪು ಸಾರಿ ಎಂತದು ಕೇಸರಿ ಧ್ವಜವನ್ನ ತಲೆಗೆ ಸುತ್ಕೊಂಡು ಕೇಸರಿ ಶಾಲನ್ನ ಹಾಕೊಂಡು ಊರೂರಲ್ಲಿ ಕೇಸರಿ ಬಾವುಟನ ಹಾಕೋದಕ್ಕೆ, ಜೈ ಶ್ರೀರಾಮ್ ಅಂತ ಕೂಗೋದಕ್ಕೆ, ದೇವಸ್ಥಾನದಲ್ಲಿ <clears throat> ದೇವ್ರ ಫೋಟೋ ಹಾಕಿ ಅನ್ನ ಎಂತದು ಅನ್ನದಾನ ಮಾಡೋದಕ್ಕೆ, ಕೋಸಂಬರಿ ಪಲ್ಯ ಹಂಚೋದಕ್ಕೆ 30,000 ರೂಪಾಯಿ, 20,000 ರೂಪಾಯಿ, 30,000 ರೂಪಾಯಿ. ಏನು ಉದ್ಯೋಗ ಮಾಡಬೇಕು? ಜೈ ಶ್ರೀರಾಮ್ ಅನ್ನಿ, ಜೈ ಹಿಂದೂ ಅನ್ನಿ, ಹಿಂದೂ ಧರ್ಮ ಉಳಿಯುತ್ತೆ. ಇದು ಇವತ್ತು ನಮಗೆ ಕೊಡ್ತಾರೆ ಕೆಲಸ, ಉದ್ಯೋಗ ಸೃಷ್ಟಿ, ಉದ್ಯೋಗ ಸೃಷ್ಟಿ. ಇವತ್ತು ಅದೇ ಹಿಂದುತ್ವಕ್ಕೆ ಇಡೀ ವಿಶ್ವದ ದೇಶಗಳು ಉತ್ತರ ಕೊಡ್ತಾ ಇದ್ದಾವೆ. All Hindus go back, go to your country, Hindu country ಅಂತ ಹೇಳ್ತಾರೆ. ಅಮೆರಿಕಾದಲ್ಲಿ ಹಿಂದೂ ದೇವಸ್ಥಾನಗಳನ್ನು ನಾಶ ಮಾಡ್ತಾ ಇದ್ದಾರೆ. ಮೋದಿ ನಿನಗಿದೆ ಗತಿ ಅಂತ ಹೇಳ್ತಾರೆ. ಯಾವ ನರೇಂದ್ರ ಮೋದಿ ತನ್ನ ಎದುರುಗಡೆ ಡೊನಾಲ್ಡ್ ಟ್ರಂಪ್ ಇದು ಟೆರರಿಸ್ಟ್ ದೇಶ, ಟ್ಯಾಕ್ಸ್ ಟೆರರಿಸ್ಟ್ ದೇಶ, ಈ ದೇಶನ ಬಗ್ಗಿಸ್ಬೇಕು ನಾವೆಲ್ಲ ಅಂತ ಧಮಕಿ ಹಾಕ್ತಾರೋ, ದಾದಾಗಿರಿ ಮಾಡ್ತಾರೋ, ಇವ್ರು ಏನೂ ಗೊತ್ತಿಲ್ಲದಂಗೆ ಕೈ ಕಟ್ಕೊಂಡು ಕುತ್ಕೊಂಡು ಕತ್ತು ಬಗ್ಗಿಸ್ಕೊಂಡು ಬರ್ತಾರೋ ಇವರು. ಇಂಥ ಹೇಡಿ ಅತ್ಯಂತ ದುರ್ಬಲ ಪ್ರಧಾನಿಯನ್ನ ಈ ದೇಶ ಯಾವತ್ತೂ ಕಂಡಿರಲಿಲ್ಲ. ಇವ್ರು ಯಾಕೆ ಹೀಗೆ ದುರ್ಬಲ? ಯಾಕೆ ದುರ್ಬಲ ಅಂದ್ರೆ ಎರಡೇ ಕಾರಣ. ಒಂದು, ಇವರ ವೀಕ್ನೆಸ್, ನಾವು ನರೇಂದ್ರ ಮೋದಿ ವೀಕ್ನೆಸ್ ಅದಾನಿ, ಅದಾನಿಯ ವಿರುದ್ಧ ಅಮೆರಿಕದಲ್ಲಿ ಕೇಸ್ ಇದೆ. ಇನ್ನೊಂದು, ನರೇಂದ್ರ ಮೋದಿ ಮುಖ್ಯಮಂತ್ರಿ ಆಗಿದ್ದಾಗ ಒಬ್ಬ IRS ಆಫೀಸರ್ನ, ಲೇಡಿ ಆಫೀಸರ್ನ, ಅವ್ರಿಗೂ ಇವ್ರಿಗೂ ಒಂದು ಸಂಬಂಧ ಆಯ್ತು. ಅವರನ್ನ ಎಷ್ಟು ಮಟ್ಟಿಗೆ ಅವರು ಚೇಸ್ ಮಾಡ್ತಾ ಇದ್ರು, ಚೇಸ್ ಮಾಡಿ ಮಾಡಿ ಅವರನ್ನ ಕೊನೆಗೆ ಆ ಹೆಂಗಸು ತಾಳಲಾರದೆ ಅಮೆರಿಕಕ್ಕೆ ಹೋಗಿ ಸೆಟ್ಲ್ ಆಗಿದೆ. ಈ ಮೋದಿಯ ಕಾಟ ತಾಳಲಾರದೆ ಮೋದಿಯ ಜೊತೆ ಕೊನೆಗೆ ಮೋದಿ ಹತ್ರಕ್ಕೆ ಹೋದ್ರು ಇವರು, ಈ IRS officer, IAS officer Modi ಹತ್ರಕ್ಕೆ ಹೋದ್ರು, ಮೋದಿ ಹತ್ರನೇ ಇಟ್ಕೊಂಡಿದ್ರು ಯಾವಾಗ. ಸೊ ನಂತರ ಪ್ರಧಾನಿ ಆದ್ಮೇಲೆ ಅವರು ಈಗ ಅಮೆರಿಕ ಸೆಟ್ಲ್ ಆಗಿ ಆ ಲೇಡಿಗೆ ಈಗ ರಕ್ಷಣೆ ಕೊಟ್ಟಿರೋರು ಯಾರು ಅಂತಂದ್ರೆ ಡೊನಾಲ್ಡ್ ಟ್ರಂಪ್. ಗೊತ್ತಾಯ್ತಲ್ಲ ಯಾಕೆ ಮೋದಿ ಮಾತನಾಡಲ್ಲ ಟ್ರಂಪ್ ವಿರುದ್ಧ ಅಂತೇಳಿ? ದೇವಸ್ಥಾನ ಹೊಡೆದಾಕರು ಮಾತಾಡಲ್ಲ, ಭಾರತೀಯರಿಗೆ ಸರಪಳಿ ಹಾಕಿ ಬೇಡಿ ಹಾಕಿ ಕಳಿಸರು ಮಾತಾಡಲ್ಲ, ನಿಮ್ಗೆ 100% ಟ್ಯಾಕ್ಸ್ ಹಾಕ್ತೀವಿ ಅಂದ್ರೂ ಮಾತಾಡಲ್ಲ, ಟ್ಯಾಕ್ಸ್ ಟೆರರಿಸ್ಟ್ ದೇಶ ಅಂದ್ರೂ ಮಾತಾಡಲ್ಲ. ಯಾಕೆಂದ್ರೆ Adani girl friend, Adani girl friend. ಇವತ್ತು ನಮ್ಮ ದೇಶ ಇಂಟರ್ನ್ಯಾಷನಲ್ ಮಾನ ಹರಾಜಾಗ್ತಾ ಇದೆ. ದೇಶದ ಒಳಗಡೆ ಚುನಾವಣಾ ಆಯೋಗ, CBI, ED, IT, ET ಹೀಗೆ ಎಲ್ಲವನ್ನ ತನ್ನ ಕಬ್ಜಾಲಿ ಇಟ್ಕೊಂಡು, ಈ ಕಬ್ಜಾ ಇಟ್ಕೊಳ್ಳಕ್ಕೆ ದುಡ್ಡು ಕೊಡ್ತಾರೆ ಯಾರು? ಅದಾನಿ.
ಇವ್ರ ಫ್ರೆಂಡ್, ಇನ್ನೊಬ್ಬ ಫ್ರೆಂಡ್ ಅಂಬಾನಿ, ಸೌತ್ ಆಫ್ರಿಕಾದಿಂದ ಎಲ್ಲಾ ಕಾಡುಗಳಿಂದ ಪ್ರಾಣಿಗಳು ತಂದಿಟ್ಕೊಂಡಿದಾರಲ್ಲ, ಇದು ವೈಲ್ಡ್ ಲೈಫ್ ಆಕ್ಟ್ಗೆ ವಿರೋಧ ಅಲ್ವಾ? ಇವ್ರ ಅವಕಾಶ ಇದೆಯಾ? ನಾನು ನೀವು ಕಾಡು ಪ್ರಾಣಿಗಳು ತಂದು ಮನೆಯಲ್ಲಿ ಸಾಕಕ್ಕಾಗುತ್ತಾ? ಅಥವಾ ನಮ್ಮ ಹೊಲದಲ್ಲಿ ಸಾಕಾಗುತ್ತಾ? ನಮ್ಮ ಫಾರ್ಮ್ ಹೌಸ್ ಅಲ್ಲಿ ಸಾಕಾಗುತ್ತಾ? ಹೆಂಗೆ ಅಂಬಾನಿ ಸಾಕ್ತಾ ಇದ್ದಾರೆ? ಆನ್ಸರ್ ಟು ಮೋದಿ ಭಕ್ತರೇ, ಅಂಧ ಭಕ್ತರೇ, ಹಿಂದೂ ಧರ್ಮದ ಭಕ್ತರೇ, ನನಗೆ ಉತ್ತರ. ಇವ್ರು ಹೇಗೆ ಸಾಕ್ತಾ ಇದ್ದಾರೆ ಕಾಡು ಪ್ರಾಣಿ? ಇದಕ್ಕೆ ಕಾನೂನು ಹೇಗೆ ಅವಕಾಶ ಇದೆ? ಮೋದಿಯ ಫ್ರೆಂಡ್ ಆಗ್ಬಿಟ್ರೆ ಏನ್ ಬೇಕಾದ್ರೂ ಮಾಡ್ಬೋದಾ? ಏನ್ ಬೇಕಾದ್ರೂ ಮಾಡ್ಬೋದಾ? ಹೇಗೆ ಲಿಸ್ಟ್, ಚುನಾವಣಾ ಲಿಸ್ಟ್ ಬೇಕಾದ್ರೆ ತಿದ್ಬೋದು, ವೋಟರ್ ID card ತಿದ್ಬೋದು, ಏನ್ ಬೇಕಾದ್ರೂ ಮಾಡ್ಬೋದು. ಜೈ ಮೋದಿ, ಜೈ ಮೋದಿ, ಜೈ ಅಂಧ ಭಕ್ತ್, ಜೈ ಅಂಧ ಭಕ್ತ್, ಜೈ ಅಂಧ ಭಕ್ತ್, ಜೈ ಮೋದಿ, ಜೈ ಹಿಂದೂ, ಜೈ ಗಂಗಾ ಮಾತೆ. ನಮಸ್ಕಾರ.